ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರಿಗಾಗಿ ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಹೋಬಳಿ ಮಟ್ಟದ ಪಿಂಚಣಿ ಅದಾಲತ್ ಏರ್ಪಡಿಸಲಾಗಿತ್ತು. ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ನಾಪೋಕ್ಲು ಕಂದಾಯ ಪರಿವೀಕ್ಷಕ ರವಿಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರದ ನಿರ್ದೇಶನದಂತೆ ರಾಷ್ಟ್ರೀಯ ಸಾಮಾಜಿಕ ಭದ್ರತಾ ಯೋಜನೆಯಡಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರಿಂದ ಹೋಬಳಿ ಮಟ್ಟದಲ್ಲಿರುವ ಪಿಂಚಣಿ ಫಲಾನುಭವಿಗಳಿಗೆ ಅನುಕೂಲವಾಗಲಿದೆ ಎಂದರು. ಪಿಂಚಣಿ ಫಲಾನುಭವಿಗಳು ಈ ಯೋಜನೆಯಿಂದ ಮಾಸಿಕ ವೇತನ ಪಡೆಯುತ್ತಿದ್ದಾರೆ. ಕೆಲವರು ಆಧಾರ್ ಕಾರ್ಡ್ ಇ-ಕೆವೈಸಿ ಹಾಗೂ ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಜೋಡಣೆ ಮಾಡಿಸದೆ ಪಿಂಚಣಿ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಪಿಂಚಣಿ ಅದಾಲತ್ ಮೂಲಕ ಪಿಂಚಣಿ ವಂಚಿತರ ಸಮಸ್ಯೆ ಬಗೆಹರಿಯಲಿದೆ ಎಂದು ಹೇಳಿದರು.
ಪಂಚಾಯಿತಿ ಅಧ್ಯಕ್ಷರವರು ಒಂದು ಪಿಂಚಣಿ ಅದಾಲತನ್ನು ಮಾಡಬೇಕು ಅಂತ ನಮ್ಮಲ್ಲಿ ತಿಳಿಸಿದಾಗ ನಾವು ಹೇಳಿದ್ವು, ಈಗ ದಿನಾಂಕ 29ಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ, ಈ ಕಾರ್ಯಕ್ರಮಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೋತೀವಿ ಅಂತ ಹೇಳಿದಾಗ ಪಂಚಾಯಿತಿಯಿಂದ ಹಾಗೂ ಶಾಲೆ ಪರವಾಗಿ ನಮಗೆ ಈ ವೇದಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ನಮ್ಮಲ್ಲಿ ರಾಜ್ಯ ಸರ್ಕಾರದ ನಿರ್ದೇಶನದಂತೆ ರಾಷ್ಟ್ರೀಯ ಸಾಮಾಜಿಕ ಭದ್ರತಾ ಯೋಜನೆಯಡಿ, ರಾಷ್ಟ್ರೀಯ ಭದ್ರತಾ ಸಾಮಾಜಿಕ ಯೋಜನೆಯಡಿ ಫಲಾನುಭವಿಗಳಿಗೆ ನಾವು ಪ್ರತಿ ಮಾಹೆಯಲ್ಲಿ ಒಂದು ಹೋಬಳಿ ಮಟ್ಟದ ಒಂದು ಸರ್ಕಲ್ನಲ್ಲಿ ಒಂದು ಹೋಬಳಿಗೆ ಸಂಬಂಧಪಟ್ಟಂತೆ ಒಂದು ವೃತ್ತಕ್ಕೆ ನಾವು ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೋತೀವಿ. ಸದರಿ ಕಾರ್ಯಕ್ರಮದಲ್ಲಿ ಈ ಹಿಂದೆ ಹಲವು ಫಲಾನುಭವಿಗಳಿಗೆ ನಾವು ಪಿಂಚಣಿಯನ್ನು ಕೊಟ್ಟಿರ್ತೇವೆ. ಅವರಿಗೆ ಹಲವು ದಿನಗಳಿಂದ ಅವರಿಗೆ ಪಿಂಚಣಿ ಮಾಸಿಕ ಹಣ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಲ್ಲ, ಬರೋದಿಲ್ಲ. ಹಾಗೂ ಅವರು ಆಧಾರ್ ಕಾರ್ಡನ್ನು eKYC ಮಾಡಿರೋದಿಲ್ಲ ಮತ್ತು ಬ್ಯಾಂಕ್ನಲ್ಲಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡದ ಕಾರಣದಿಂದಲೂ ಸಹ ಫಲಾನುಭವಿಗಳಿಗೆ ಹಣ ಸಕಾಲದಲ್ಲಿ ಅವರಿಗೆ ವರ್ಗಾವಣೆ ಆಗಲ್ಲ. ಈ ಪಿಂಚಣಿ ಅದಾಲತ್ ಸಮಯದಲ್ಲಿ ಇಂಥ ಸಮಸ್ಯೆಗಳನ್ನು ನಿರ್ವಹಣೆ ಮಾಡೋದಕ್ಕೆ, ನಿವಾರಿಸೋದಕ್ಕೆ ಮಾತ್ರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ ಮಾತನಾಡಿ, ಸರ್ಕಾರದ ಆಯುಷ್ಮಾನ್ ಕಾರ್ಡ್ ಮಾಡಿಸಿಕೊಂಡವರಿಗೆ 5 ಲಕ್ಷದವರೆಗಿನ ಚಿಕಿತ್ಸೆಯ ಹಣವನ್ನು ಸರ್ಕಾರವೇ ಭರಿಸಲಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳಿದರು.
ಹಿರಿಯರಿಗೆ ಈ ಕಾರ್ಡ್ ಅವಶ್ಯಕತೆ ಇದೆ. ಅದಕ್ಕೂ ಕೂಡ ನೀವು ಆಧಾರ್ ಕಾರ್ಡ್ ಹಾಗೂ ಒಂದು ಬ್ಲಡ್ ಗ್ರೂಪ್ ರಿಪೋರ್ಟ್, ನಿಮ್ಮ ರಕ್ತದ ಗುಂಪು ಯಾವುದೆಂಬುದರ ರಿಪೋರ್ಟ್, ಅದು ಹಾಸ್ಪಿಟಲ್ ತಗೋಬಹುದು. ಅಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ಕಡಗದಲ್ಲಿ ಒಂದು ಕ್ಲಿನಿಕ್ ಇದೆ, ಟೆಸ್ಟ್ ಮಾಡುವಂತ ಕ್ಲಿನಿಕ್ ಇದೆ, ಅಲ್ಲಿ ಅದರ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಅನ್ನು ಅವರಿಗೆ ಕೊಟ್ರೆ ನಿಮಗೆ ಒಂದು ಕಾರ್ಡ್ ಬರುತ್ತೆ. ಅದು 60 ವರ್ಷ ಮೇಲ್ಪಟ್ಟು ಏನೆಲ್ಲ ಸೌಲಭ್ಯ ನಿಮಗೆ ಹಿರಿಯ ನಾಗರಿಕರಿಗೆ ಕೊಡೋಕ್ಕಿದೆ, ಅದನ್ನು ಕೂಡ ಮಾಡ್ಲಿಕ್ಕೆ ಅವರು ಹಿಂದ್ಗಡೆ ಕೂತಿದ್ದಾರೆ. ತಾವೆಲ್ಲ 60 ವರ್ಷದ ಮೇಲ್ಪಟ್ಟು ತುಂಬಾ ಜನ ಕಾಣ್ತಾ ಇದ್ದಾರೆ.
ಅಂಚೆ ಇಲಾಖೆಯಿಂದ ದೊರೆಯುವ ಸೌಲಭ್ಯಗಳ ಕುರಿತು ಕೊಡಗು ಜಿಲ್ಲಾ ಅಂಚೆ ಇಲಾಖೆಯ ಮಾರ್ಕೆಟಿಂಗ್ ಅಧಿಕಾರಿ ಸುದರ್ಶನ್ ಮಾಹಿತಿ ನೀಡಿದರು. ಫೆಬ್ರವರಿ 8ರಂದು ಚೆಯ್ಯಂಡಾಣೆ ಅಂಚೆ ಕಚೇರಿಯಲ್ಲಿ ಆಧಾರ್ ಮೇಳ ನಡೆಯಲಿದೆ. ಸಾರ್ವಜನಿಕರು ಅದರ ಅನುಕೂಲ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು.
ನಾವು ಇದೇ ಏಪ್ರಿಲ್ 8ನೇ ತಾರೀಕು ಇಟ್ಕೊಂಡಿದ್ದೀವಿ. ಫೆಬ್ರವರಿ 8ನೇ ತಾರೀಕು ಚೆಯ್ಯಂಡಾಣೆ ಅಂಚೆ ಕಚೇರಿನಲ್ಲಿ ಆಧಾರ್ ಮೇಳವನ್ನ ಇಟ್ಕೊಂಡಿದ್ದೀವಿ. ಇದರಲ್ಲಿ ನಿಮ್ಮ ಬರ್ತ್ ಡೇಟ್ ಏನಿದೆ, ಅದನ್ನ ಒಂದು ನಮಗೆ ಚೇಂಜ್ ಮಾಡಲಿಕ್ಕೆ ಪ್ರಯೋಜನ ಇಲ್ಲ. ಬರ್ತ್ನ ಡೇಟ್ ಏನಿದೆ, ಹುಟ್ಟಿದ ದಿನಾಂಕ, ವರ್ಷನ ಚೇಂಜ್ ಮಾಡಲಿಕ್ಕೆ ನಮಗೆ ಅವಕಾಶ ಇಲ್ಲ. ಅದನ್ನ ಬಿಟ್ಟು ಬೇರೆ ಎಲ್ಲಾ ರೀತಿಯ ಬಯೋಮೆಟ್ರಿಕ್ ಅಪ್ಡೇಷನ್ ಇರ್ಬೋದು, ವಿಳಾಸದ ಬದಲಾವಣೆ ಇರ್ಬೋದು, ಹೆಸರಿನಲ್ಲಿ ಆಗಿರತಕ್ಕಂಥ ತಪ್ಪಿರ್ಬೋದು, ಇದನ್ನೆಲ್ಲನೂ ಕೂಡ ಚೇಂಜ್ ಮಾಡಿ ಕೊಡ್ತೀವಿ. ಡೇಟ್ ಆಫ್ ಬರ್ತ್ ಏನಾದ್ರು ಚೇಂಜಸ್ ಏನಾದ್ರು ಬೇಕು ಅಂತ ಹೇಳಿದ್ರೆ, ಅವರು ಮಡಿಕೇರಿನಲ್ಲಿ DC ಆಫೀಸ್ನಲ್ಲಿ ಒಂದು ಆಧಾರ್ ಸೆಂಟರ್ ಇದೆ, ಅಲ್ಲಿಗೆ ಹೋಗ್ಬೇಕು.
ಪಿಂಚಣಿ ಸೌಲಭ್ಯವನ್ನು ಫಲಾನುಭವಿಗಳ ಮನೆ ಮನೆಗೆ ತಲುಪಿಸುವ ವ್ಯವಸ್ಥೆ ಇದ್ದರೂ ನರಿಯಂದಡ ಗ್ರಾಮದ ವೃದ್ಧ ಮಹಿಳೆ ಗೌರಿ ಎಂಬವರು ಸೌಲಭ್ಯದಿಂದ ವಂಚಿತರಾಗಿದ್ದರು. ವೃದ್ಧಾಪ್ಯ ವೇತನದ ಪಿಂಚಣಿಗೆ ಅರ್ಜಿ ಸಲ್ಲಿಸಲು ಮಕ್ಕಳ ಸಹಾಯ ಪಡೆದು ನಡೆದುಕೊಂಡು ಬರ್ತಿದ್ದ ದೃಶ್ಯ ಕಂಡುಬಂತು. ಮುಂದಿನ ದಿನಗಳಲ್ಲಿ ವಯೋವೃದ್ಧರು, ಅಂಗವಿಕಲರಿಗೆ ಅನುಕೂಲವಾಗುವಂತೆ ಅಧಿಕಾರಿಗಳೇ ಖುದ್ದು ಮನೆ ಮನೆಗೆ ತೆರಳಿ ಪಿಂಚಣಿ ಸೌಲಭ್ಯ ಒದಗಿಸಬೇಕೆಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂತು. ಅಂಗವಿಕಲರ ಪಿಂಚಣಿ, ವಿಧವೆ ಪಿಂಚಣಿ, 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ವೃದ್ಧಾಪ್ಯ ವೇತನ, ಹೊಸ ಆಧಾರ್ ಕಾರ್ಡ್ ನೋಂದಣಿ, ಆಧಾರ್ ಕಾರ್ಡ್ ತಿದ್ದುಪಡಿ, ಆಯುಷ್ಮಾನ್ ಆರೋಗ್ಯ ವಿಮಾ ಕಾರ್ಡ್ ಇನ್ನಿತರ ಸೌಲಭ್ಯಗಳನ್ನು ಸಾರ್ವಜನಿಕರು ಪಡೆದುಕೊಂಡರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಶ್ ಅಚ್ಚಯ್ಯ, ಮೊಹಮ್ಮದ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ನರಿಯಂದಡ ಗ್ರಾಮ ಲೆಕ್ಕಿಗರಾದ ಸ್ವಾತಿ, ಅರಪಟ್ಟು ಗ್ರಾಮ ಲೆಕ್ಕಿಗರಾದ ಅಮೃತ ಸೇರಿದಂತೆ ಮತ್ತಿತರರು ಇದ್ದರು.